ಸೀತಾ, ಸೀತಾ, ಮನೆಯಲ್ಲಿ ಏನ್ ಮಾಡ್ತಾ ಇರುವೆ? ಬಿತ್ತಲಕ್ಕೆ ಹೊತ್ತಾಗುತ್ತದೆ, ಬೇಗ ಬಾರೆ ಸೀತಾ, ಬೇಗ ಬಾ.
ಬಂದರೆ ಇದೇನ್ರಿ, ಎಲ್ಲ ಸಾಮಗ್ರಿಗಳಿಂದ ಬಂದು ಬಿಟ್ಟಿದಿರಲ್ಲ ನೋಡಿ. ನಮಗೆ ಎರಡು ಕಣ್ಣು ಇದ್ದ ಹಾಗೆ ಇರುವ ಎತ್ತುಗಳನ್ನು ನಾನು ಪೂಜೆ ಮಾಡ್ತಾ ಇದ್ದೆ, ಅಷ್ಟರಲ್ಲಿ ನೀವು ಬಂದು ಬಿಟ್ಟರಿ.
ಬಸವಣ್ಣನಿಗೆ ಎಡೆ ಅಷ್ಟೇ ಏಕೆ ಸೀತಾ? ಬಸವಣ್ಣನಕ್ಕಿಂತ ದೊಡ್ಡವಳಾದಳು ಭೂಮಿ ತಾಯಿ ಇದ್ದಾಳೆ. ಜಾತಿ ಭೇದ ಭಾವವನ್ನು ಜಾತಿ ಭೇದ ಭಾವವನ್ನೆಲ್ಲ ತನ್ನೊಡಲಲ್ಲಿ ಹಾಕಿಕೊಂಡು ಕಾಪಾಡುತ್ತಿದ್ದಾಳೆ. ಅವಳಿಗೆ ಎಡೆ ತರಲಿಲ್ಲವೇ?
ಅಲ್ಲ ರೀ, ನೀವು ಹೇಳೋಕ್ಕಿಂತ ಮುಂಚೆನೆ ನಾನು ಆಗ್ಲೇ ಮುತ್ತೈದರಿಗೆ ಉಡಿಯನ್ನು ತುಂಬಿ ದೇವರಿಗೆ ಪೂಜೆಯನ್ನು ಮಾಡಿ ಚೆನ್ನಾಗಿ ಬೇಡಿಕೊಂಡೆ. ಏನಂತ ಗೊತ್ತಾ? ನಮಗೆ ಮಳೆ ಬೆಳೆ ಎಲ್ಲನೂ ಚೆನ್ನಾಗಾಗಲಿ ಅಂತ.
ಎಷ್ಟೊಂದು ಬುದ್ಧಿವಂತಳು ಸೀತಾ ನೀನು, ಎಷ್ಟೊಂದು ಬುದ್ಧಿವಂತಳು. ನಿನ್ನಂತ ಹೆಣ್ಣನ್ನು ಸತಿಯನ್ನಾಗಿ ಪಡೆಯುವುದಕ್ಕೆ ನಾನು ಪುಣ್ಯ ಮಾಡಿರ್ಬೇಕಲ್ಲವೇ?
ರೀ, ನಾನು ಕೂಡ ನಿಮ್ಮಷ್ಟು ಬುದ್ಧಿವಂತಳು ನಾನಲ್ಲ. ಯಾಕೆಂದರೆ ತಂದೆ ತಾಯಿ ಇಲ್ಲದ ನನಗೆ ಸತಿ ಸ್ಥಾನ ಕೊಟ್ಟು ತುಂಬಾ ಚೆನ್ನಾಗಿ ನೋಡ್ಕೋತಾ ಇದ್ದೀರಾ. ಅಂತದ್ರಲ್ಲಿ ನಿಮ್ಮನ್ನು ಪಡೆದ ನಾನೇ ಭಾಗ್ಯವಂತಳು.
ಏ ಹುಚ್ಚಿ, ಸಂತೋಷ ತುಂಬಿದಾಗ ಹೆಣ್ಣು ಕಣ್ಣೀರು ಹಾಕಬಾರದು. ಈ ಮನೆಗೆ ಒಳ್ಳೆಯದಾಗುವುದಿಲ್ಲ ಸೀತಾ, ಒಳ್ಳೆಯದಾಗುವುದಿಲ್ಲ. ಸೀತಾ, ಮುಂದಿನ ಕೆಲಸ ನೋಡೋಣ ನಡೆ.
ಅಲ್ಲ ರೀ, ಒಕ್ಕಲಿಗ ಒಕ್ಕಲಿದ್ದರೆ ಬೀಳುವುದಿಲ್ಲವೇ ಈ ಜಗವೇ ಅನ್ನೋ ಹಾಗೆ ಕೂರಿಗೆ ಬಿತ್ತುವುದರಲ್ಲಿ ಯಾವುದಾದರೂ ಅರ್ಥ ಇಲ್ಲವೇನರಿ?
ಇದೇ ಸೀತಾ, ಇದೇ. ದೇವರೆಂದು ಪೂಜಿಸುತ್ತಿರುವ ಈ ಕೂರಿಗೆಗೆ ಮೂರು ತಾಳ ಎನ್ನುವ ನೇಮವಿದೆ. ಒಂದೊಂದು ತಾಳ ಒಂದೊಂದು ವಿಶಿಷ್ಟ ರೀತಿಯಲ್ಲಿವೆ ಸೀತಾ, ರೀತಿಯಲ್ಲಿವೆ. ಮೊದಲನೇ ತಾಳ ಸ್ವತಂತ್ರವಾಗಿ ಹಾರಾಡುವ ಪಶು ಪಕ್ಷಿಗಳಿಗೆ, ಇನ್ನು ಎರಡನೇ ತಾಳ ಸಂಸಾರವನ್ನು ತ್ಯಾಗ ಮಾಡಿದ ಜೋಗಿ ಜಂಗಮರಿಗೆ, ಇನ್ನು ಮೂರನೇ ತಾಳ ಜಗತ್ತಿಗೆ ಅನ್ನ ಹಾಕುವ ರೈತನಿಗೆ ಸೀತಾ, ರೈತನಿಗೆ. ರೈತ ಎಲ್ಲದಕ್ಕೂ ಹೀಗೆ ಆಸರೆಯಾಗುತ್ತಿದ್ದಾನೆ ಎಂಬುದು ಈ ಕೂರ್ಗೆಯಲ್ಲೇ ತಿಳುತ್ತಿದೆ ನೋಡು ಸೀತಾ, ಈ ಕೂರ್ಗೆಯಲ್ಲೇ ತಿಳುತ್ತಿದೆ.
ಸ್ವಾಮಿ, ರೈತನು ಈ ಜಗಕ್ಕೆ ಅನ್ನದಾತ ಇದ್ದರೆ ಇರಬಹುದು, ಆದರೆ ಹೊತ್ತಿ ಬೆತ್ತಿ ನ್ಯಾಯ ನೀತಿ ಧರ್ಮ ಅನ್ನುವ ಬೀಜವನ್ನು ಬಿತ್ತುತ್ತಾಳಲ್ಲ ಈ ಭೂಮಿ ತಾಯಿ ಮಡಿಲಿನಲ್ಲಿ, ಅದಕ್ಕೆ ರೈತನು ಈ ಭೂಮಿ ತಾಯಿಗೆ ಚೊಚ್ಚಲ ಮಗ ಎನಿಸಿಕೊಂಡಿದ್ದಾನೆ.
ಇದೇ ಸೀತಾ, ಇದೇ.
ಭೂಮಿ ತಾಯಿಯ ಇಚ್ಛೆಯಂತೆ ಈ ಭರತ ಖಂಡದಲ್ಲಿ ಬೀಜಕ್ಕೆ ತಕ್ಕ ಬೆಳೆಗಳು ಬಂದವು ಸೀತಾ, ತಕ್ಕ ಬೆಳೆಗಳು ಬಂದವು. ಮಾಂತರು, ವೀರರು, ಸೂರರು ಹೀಗೆ ಸಾಲು ಸಾಲಾಗಿ ಹುಟ್ಟಿ ಬಂದರು ನೋಡು ಸೀತಾ, ಸಾಲು ಸಾಲಾಗಿ ಹುಟ್ಟಿ ಬಂದರು.
ಹೌದು ರೀ, ಈ ಭೂತಾಯಿ ಎಷ್ಟೊಂದು ಪುಣ್ಯವಂತಳು ಅಲ್ಲವೇನ್ರಿ?
ಯಾಕೆ?
ಯಾಕೆಂದರೆ ಈ ಭೂತಾಯಿ ಇಷ್ಟೊಂದು ಪುಣ್ಯವಂತಳು ಯಾಕಂದರೆ ನ್ಯಾಯ, ನೀತಿ, ಜಾತಿ, ಧರ್ಮ ಅಂತ ಒಂದೇ ಸಮನೆ ಜಗಳವಾಡುತ್ತಿದ್ದಾರಲ್ಲ, ಅದಕ್ಕೆ ಕಿತ್ತಾಡಿ ಸಾಯುವರನ್ನು ತನ್ನ ಮಡಿಲಿನಲ್ಲಿ ಇಟ್ಟುಕೊಂಡು ಕಾಪಾಡುತ್ತಿದ್ದಾಳಲ್ಲ, ಅವಳ ಎಷ್ಟೊಂದು ಕರುಣಾಮಯಿ ರೀ ಸ್ವಾಮಿ, ಕರುಣಾಮಯಿ.
ಹಾ ಹಾ ಸೀತಾ, ಆ ತಾಯಿಯ ವರ್ಣನೆ ನಮ್ಮ ಜೀವ ಇರುವರೆಗೂ ಹೇಳಿದರು ಸಾಲದು ಸೀತಾ, ಸಾಲದು. ಕಳಸಾ ಬಂಡೂರಿ ಯೋಜನೆ ಯಶಸ್ವಿಯಾದರೆ ನಮಗೆ ಬಂದ ಬಡತನ ದೂರವಾಗುವುದಂತೂ ಖಂಡಿತ ಸೀತಾ, ಖಂಡಿತ. ಸೀತಾ, ಮೊದಲೇ ಟೈಮ್ ಆಗಿದೆ, ಬಿತ್ತಲು ವೇಳೆಯಾಗಿದೆ, ಹೋಗೋಣ ನಡೆ.
ಆಯ್ತು ರೀ, ಹೋಗೋಣ ನಡೀರಿ.
ಆ ಹೋಗುವಕ್ಕಿಂತ ಮುಂಚೆ ಒಂದು ಗೀತೆಯನ್ನು ಹಾಡ್ತೀಯಾ?
ಏನ್ರಿ ನಿಮಗೆ ಬರ ಇದೇನಾ?
ಜೊತೆಯಾಗಿ ಹಿತವಾಗಿ ಸೇರಿ ನಡುವ ಸೇರಿ ನುಡಿವ, ಜೊತೆಯಾಗಿ ಹಿತವಾಗಿ ಸೇರಿ ನಡುವ ಸೇರಿ ನುಡಿವ, ನನ್ನ ಬದುಕಲ್ಲಿ ಎಂದು ಬೆಳಕಾಗಿರು, ನನ್ನ ಉಸಿರಲ್ಲಿ ಎಂದು ಉಸಿರಾಗಿರು, ನಿನ್ನ ಬಿಡಲಾರೆ.
ಸವಿಯಾದ ಮಾತು ನುಡಿವ. ನೀನೇ ನನ್ನ ಪ್ರಾಣ, ನೀನೇ ನನ್ನ ಪ್ರಾಣ, ನಿನ್ನ ಬಿಡಲಾರೆ ನಾನೆಂದಿಗೂ. ಜೊತೆಯಾಗಿ ಹಿತವಾಗಿ ಸಿಹಿ ನಡುವ ಸಿಹಿ ನುಡಿವ, ನನ್ನ ಬದುಕಲ್ಲಿ ನೀ ಎಂದು ಬೆಳಕಾಗಿರು, ನನ್ನ ಉಸಿರಲ್ಲಿ ನೀ ಎಂದು ಉಸಿರಾಗಿರು, ನಿನ್ನ ಬಿಡಲಾರೆ ನಾನೆಂದಿಗೂ. ಲಾ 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 ಲಾ.
ಸೀತಾ, ನಡೆ ಹೋಗೋಣ, ಬಿತ್ತಲಿಕ್ಕೆ ವೇಳೆ ಆಗಿದೆ.